ಅವತ್ತು ನಾನು ಹೋಗಲ್ಲ ಅಂತ ಹೇಳಿದ್ದು, ಇವತ್ತು 22ರ ನಂತರ ಹೋಗ್ತೀನಿ ಅಂತ ಹೇಳ್ತಾ ಇರೋದು ಖಂಡಿತ ಡಬಲ್ ಸ್ಟ್ಯಾಂಡರ್ಡ್ ಅಲ್ಲ. ಇಡೀ ದೇಶದ ಹಿಂದೂಗಳ ಭಾವನೆ ಇದ್ದೇ ಇದೆ. ರಾಮ ನಮ್ಮ ದೇವರು, ರಾಮ ಎಲ್ಲ ಜಾತಿಯನ್ನು ಒಟ್ಟು ಮಾಡಿದ್ದಾನೆ, ರಾಮರಾಜ್ಯ ಆಗಬೇಕಂತ ಮಹಾತ್ಮ ಗಾಂಧೀಜಿಯವರು ಕನಸು ಕಂಡಿದ್ರು. ಈ ಲೆಕ್ಕದಲ್ಲಿ ಸಿದ್ದರಾಮಯ್ಯನವರು ಕೂಡ ರಾಮನ ಭಕ್ತರೇ. ಖಂಡಿತ ನಾನು ಇಲ್ಲಿ ರಾಜಕಾರಣ ಬೆಳೆಸೋಕ್ಕೂ ಇಷ್ಟಪಡೋದಿಲ್ಲ, ಅವ್ರನ್ನ ಟೀಕೆ ಮಾಡೋಕ್ಕೂ ಇಷ್ಟಪಡೋದಿಲ್ಲ. ಅವರು 22ರ ನಂತರ ನಾನು ರಾಮ ಮಂದಿರಕ್ಕೆ ಖಂಡಿತ ಹೋಗ್ತೀನಿ ಅಂತ ಹೇಳಿದಿರಲ್ಲ, ಇದು ಸಂತೋಷದಿಂದ ಸ್ವಾಗತ ಮಾಡ್ತೇನೆ. ಇದು ಬೇರೆ ಯಾರ್ಯಾರು ವಿರೋಧ ಮಾಡ್ತಿದ್ರಲ್ಲ, ಇದು ಅಲ್ಲೇ ರಾಮ ಮಂದಿರಕ್ಕೆ ಯಾಕೆ ಹೋಗಬೇಕು, ಅದೊಂದು ಅಲ್ಲೇ ರಾಮನ ಪೂಜೆ ಬೇಕಾ, ಈ ಥರ ಮಾಡ್ತಿರಲ್ಲ, ಅವರೆಲ್ರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ. ಸಿದ್ದರಾಮಯ್ಯನವರು ಏನು ಹೇಳಿದ್ದಾರೆ ಅದನ್ನು ನೀವು ಹೇಳಿ, ನೀವು ಕೂಡ ಇವತ್ತಿಲ್ಲ ನಾಳೆ ರಾಮ ಮಂದಿರಕ್ಕೆ ಬನ್ನಿ ಅಯೋಧ್ಯೆಗೆ ಏನಂತ ಪ್ರಾರ್ಥನೆ ಅವ್ರಿಗೂ ಕೂಡ ಮಾಡ್ತೇನೆ. ರಾಮನ ಬಗ್ಗೆ ಇಡೀ ಜಗತ್ತಲ್ಲಿರೋಂಥ ಎಲ್ಲ ಹಿಂದೂಗಳು ಕೂಡ ಒಟ್ಟಾಗಿದ್ದೀವಿ ಅನ್ನೋದನ್ನು ಸಿದ್ದರಾಮಯ್ಯನವರ ಹೇಳಿಕೆಯನ್ನು ಕೂಡ ನಾನು ಅದನ್ನು ಸ್ವಾಗತಿಸ್ತೀನಿ.
ಅಲ್ಲ ಸರ್, ಈಗ ಅವರ ಆರೋಪ ಇರುವುದು ಬಿಜೆಪಿಯವರು ಇದನ್ನ ರಾಜಕೀಯವಾಗಿ ಬಳಸಿಕೊಳ್ತಾ ಇದ್ದಾರೆ, ರಾಮ ಎಲ್ಲರ ದೇವರು, ಕೇವಲ ಬಿಜೆಪಿಯವರಿಗೆ ಸೀಮಿತಗೊಳಿಸ್ತಾ ಇದ್ದಾರೆ ಅಂತ.
ಅಲ್ಲ, ಈ 22ರ ನಂತರ ಬರ್ತೀನಿ ಅಂತಲೂ ಹೇಳಿ, ಅದಾದ ನಂತರ ಇದು ಹೇಳಿದ್ದಾರೆ, ನೀವು ಹೇಳಿದ ಪಾಯಿಂಟು ಹೇಳಿದ್ದಾರೆ, BJPಯ ರಾಜಕೀಯಕ್ಕೆ ಬಳಸ್ಕೋತಿದ್ದೀವಿ ಈ ಮಾತು ಹೇಳ್ತಿದ್ದಾರೆ. ನೋಡಿ, 500 ವರ್ಷದ ಕೆಳಗಡೆ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಒಡೆದಿದ್ದು, ಸತತವಾಗಿ ಹಿಂದೂಗಳು ಅವತ್ತಿಂದನೂ ಕೂಡ ಹೋರಾಟ ಮಾಡ್ಕೊತ ಬಂದಿದ್ದಾರೆ, ಇವತ್ತಲ್ಲ. ಅಂದರೆ ಇದು ಮಾನ್ಯ ಅಡ್ವಾಣಿಯವರು ಹೇಳಿದ್ದಾರೆ, ಆ ಪ್ರಭು ಶ್ರೀರಾಮಚಂದ್ರನಂದೇ ಅಪೇಕ್ಷೆ ಇತ್ತು ಅಂತ ಕಾಣುತ್ತೆ, ಮೋದಿಯವ್ರ ಕಾಲದಲ್ಲಿ ಇದಾಗಬೇಕಿತ್ತು ಅಂತ. ಹಾಗಾಗಿ ಇದರಲ್ಲಿ ಒಂದು ಕಾಂಗ್ರೆಸ್ ಪಕ್ಷ ಅಂತ ಆದಾಗ ಸ್ವಾಭಾವಿಕವಾಗಿ ಅವರನ್ನು ಟೀಕೆ ಮಾಡಬೇಕು. ಇಲ್ಲ, ನಾವು ಅವಾಗ ಅವತ್ತು ಹೇಳಿದ ತಪ್ಪಿದೆ, ಈಗ ನಾವು ತಿದ್ಕೊಂಡಿದ್ದೀವಿ, ನಾವು ಈ ರೀತಿ ರಾಮ ಮಂದಿರಕ್ಕೆ ಬರ್ತೀವಿ ಅಂತ ಹೇಳಕ್ಕೆ ಸಾಧ್ಯ ಏನು? ಒಂದು ಕಾಂಗ್ರೆಸ್ ಪಕ್ಷ ಇದೆ, ಒಂದು ಪೊಲಿಟಿಕಲ್ ಪಾರ್ಟಿ, ಅವರು ರಾಜಕಾರಣದಲ್ಲಿ ಅವರು ಟೀಕೆ ಮಾಡಲೇಬೇಕು. ನಾನು ಅದಕ್ಕೋಸ್ಕರ ಹೇಳ್ತೀನಲ್ಲ, ಅವ್ರು ಎಷ್ಟು ಬೇಕಾದ್ರೂ ಟೀಕೆ ಮಾಡಲಿ, ನಾನು ಖಂಡಿತ ಇದನ್ನು ನಾನಂತೂ ರಾಜಕಾರಣಕ್ಕೆ ಬಳಸೋಕ್ಕೆ ಇಷ್ಟಪಡಲ್ಲ, ಡಬಲ್ ಸ್ಟ್ಯಾಂಡರ್ಡು ಅಂತ ಹೇಳೋಕ್ಕೆ ಇಷ್ಟಪಡಲ್ಲ. ಅವರೆಲ್ಲರಿಗೂ ಕೂಡ ರಾಮಭಕ್ತಿ ಜಾಗೃತಿ ಆಗಿದೆ. ಯಾರೋ ಅವ್ರಿಗೆ ಮಿಸ್ಗೈಡ್ ಮಾಡಿರ್ತಾರೆ, ಕಾಂಗ್ರೆಸ್ನವ್ರಿಗೂ ಕೂಡ ಯಾರೋ ಮಿಸ್ಗೈಡ್ ಮಾಡಿರ್ತಾರೆ, ಬೇಡ ನೀವು ಈ ರೀತಿ ಹೇಳ್ಕೊಂಡ್ರೆ ಒಳ್ಳೇದು. ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಂಚೆ ಹೇಳ್ಬಿಟ್ರು, ಈ ಖರ್ಗೆಯವರು ಹೇಳಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು, ನಾನು ಕೂಡ 22ರ ನಂತರ ಹೋಗ್ತೀನಿ ಅಂತ. ಇದು ನಾನು ಹೇಳ್ತೀನಲ್ಲ, ನಾವು ಇಲ್ಲಿ ರಾಜಕಾರಣ ಮಾಡ್ತಾ ಇದ್ದರೆ, ನನ್ನ ವೈಯಕ್ತಿಕ ಭಾವನೆ, ನಾನು ರಾಮಭಕ್ತ, ಅರ್ಥ ಆಯ್ತಾ? ರಾಮ ರಾಜಕಾರಣ ಮಾಡಿಕೊಂಡು ನಾವು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದಿದ್ರೆ ನಾವು ಸರ್ವನಾಶ ಆಗೋಗ್ಲಿ.
ರಾಮನ ಹೆಸರಿನಲ್ಲಿ ನಾವು ಅಧಿಕಾರಕ್ಕೆ ಬರಬೇಕು ಅಂತ ನಮ್ಮ ಆಸೆ ಇಲ್ಲ. ಕೋಟಿ ಕೋಟಿ ಇಡೀ ಪ್ರಪಂಚದಲ್ಲಿರುವಂಥ ಹಿಂದೂಗಳ ಆಸೆ ಏನು? 500 ವರ್ಷದ ಕೆಳಗೆ ಯಾವನೊಬ್ಬ ಬಾಬರನನ್ನು ಬಂದು ಈ ದೇಶದಲ್ಲಿರುವಂಥ ದೇವಸ್ಥಾನಗಳು ಒಡೆದಾಕಿ ಅಲ್ಲಿ ಬಾಬರ್ ಮಸೀದಿ ಕಟ್ಟಿದಾಗ ಅದು ಗುಲಾಮಗಿರಿ ಸಂಕೇತ ಅಂತ ಇದೆ ಅಂತ ಗೊತ್ತಾದ ನಂತರನೂ ಕೂಡ ಒಬ್ಬೊಬ್ಬರಲ್ಲ ಎಷ್ಟು ಜನದ ಬಲಿದಾನ ಆಗಿದೆಯೋ, ಎಷ್ಟು ಸಾವಿರ ಜನ ಇದಕ್ಕೆ ಸತ್ಯಾರೋ, ಆ ಎಲ್ಲ ಬಲಿದಾನ ಆಗಿರೋಂಥ ವ್ಯಕ್ತಿಗಳಿಗೆ ನಾವು ನುಗ್ಗಬೇಕು. ನುಗ್ಗಲಿಲ್ಲ ಅಂದರೆ ಆಗ್ತಿರ್ಲಿಲ್ಲ. ಇಂಥ ಸಂದರ್ಭದಲ್ಲಿ ಕೋರ್ಟು ಕೂಡ ನಮಗೆ ಸಹಕಾರ ಕೊಟ್ಟಿದೆ. ಇದೆಲ್ಲ ಆಗಿರೋದ್ರಿಂದ ರಾಮ ಮಂದಿರ ಆಗ್ತಾ ಇದೆ.
ಸರ್, ಈಗ KN Rajanna ಅವರು ದೆಹಲಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ
ಬಂದು ಇದು ಮುಗಿಸ್ಬಿಡ್ತೀನಿ. ಹಾಗಾಗಿ ಇದನ್ನ ಅವರು ರಾಜಕಾರಣ ಅಂತ ಬೇಕಾದ್ರೂ ಹೇಳ್ಕೊಳ್ಳಿ, ನಾನು ಹೇಳಲ್ಲ. ಇದು ನಾವು ರಾಜಕಾರಣ ಖಂಡಿತ ಮಾಡ್ತಿಲ್ಲ. ನಮ್ಮೆಲ್ರಿಗೂ ಇಡೀ ದೇಶದ ಹಿಂದೂಗಳಿಗೆ ಹೆಮ್ಮೆ ಏನು ಅಂತಂದರೆ, 500 ವರ್ಷದ ಗುಲಾಮಗಿರಿಯ ಸಂಕೇತವನ್ನು ಕಿತ್ತು ಬಿಸಾಕಿ ಅಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರವನ್ನು ಕಟ್ಟಿ 22ನೇ ತಾರೀಕು ಉದ್ಘಾಟನೆ ಆಗ್ತಾ ಇದೆ. ಯಾರು ಇದಕ್ಕೆ ಸ್ವಲ್ಪ ಭಿನ್ನ ಅಭಿಪ್ರಾಯಗಳು ಹೇಳ್ತಾ ಇದ್ರು ಅವರು ಇವತ್ತು ಆ ರಾಮ ಮಂದಿರಕ್ಕೆ ನಾವು ಬರ್ತೀವಿ, ಇವತ್ತಿಲ್ಲ ನಾಳೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಇಡೀ ದೇಶದ ಹಿಂದೂಗಳಿಗೆ ತುಂಬ ಸಂತೋಷದ ಆ ಹೇಳಿಕೆಗಳು ಸಂತೋಷ. ಮತ್ತು ಅದ್ರ ಮುಖಾಂತರ ಹಿಂದೂಗಳಿಗೆ ಇಡೀ ದೇಶದಲ್ಲಿ ನಾವು ಒಟ್ಟಾಗಿರಬೇಕು ಅನ್ನೋಂಥ ಭಾವನೆ ಖಂಡಿತ ಅದ್ರ ಮುಖಾಂತರ ಬರುತ್ತೆ.
ಸರ್, ಈಗ ದಲಿತರನ್ನ ಅರ್ಚಕರಾಗಿ ನೇಮಕ ಮಾಡ್ತಾರಾ ಇಷ್ಟೆಲ್ಲ ಮಾತಾಡೋರು ಅನ್ನೋ ಪ್ರಶ್ನೆಯನ್ನ ಮಾಡಿದ್ದಾರೆ ಸರ್ ರಾಜಣ್ಣ ಅವರು.
ನಾನು ಅದಕ್ಕೆ ಹೇಳ್ತೀನಲ್ಲ, ಮೊದಲನೇ ಇಟ್ಟಿಗೆ ಪ್ರಭು ಶ್ರೀರಾಮಚಂದ್ರನ ಮಂದಿರದ ಕಟ್ಟಡಕ್ಕೆ ಮೊದಲನೇ ಇಟ್ಟಿಗೆ ಇಟ್ಟಿದ್ದೇನೆ ಒಬ್ಬ ದಲಿತ. ಅವನ ಹೆಸರು ನಂಗೆ ಬರ್ತಿದೆ, ನಿಮ್ಗೆ ಯಾರ್ಯಾರು ನೆನಪಿರ್ಬೋದು. ಮೊದಲನೇ ಇಟ್ಟಿಗೆ ಇಟ್ಟಿದ್ದೆ ದಲಿತ. ದಲಿತ ಅಂತ ಅವ್ನು ಕರೆಯಲ್ಲ ನಾನು ಅವ್ರನ್ನೂ ಕೂಡ ಪೂಜ್ಯ ಭಾವನೆಯಿಂದ, ಆತನೂ ಕೂಡ ಒಬ್ಬ ಹಿಂದೂನೇ, ಅವ್ರ ಮೈಯಲ್ಲಿ ಹರಿತಾ ಇರೋ ರಕ್ತನೂ ಕೂಡ ಹಿಂದೂ ರಕ್ತವೇ. ಅವ್ರು ದಲಿತರು, ಇವರು ಮುಂದುವರೆದವರು ಅಂತ ಯಾವುದೇ ಕಾರಣಕ್ಕೂ ನಾನು ಹೇಳಕ್ಕೆ ಇಷ್ಟಪಡಲ್ಲ. 24 ಜನ ಅರ್ಚಕರನ್ನ ಈಗ ನೇಮಕ ಮಾಡಿದ್ದಾರೆ. ಆ 24 ಜನ ಅರ್ಚಕರಲ್ಲಿ ಅವ್ರ ಭಾಷೆನಲ್ಲೇ ಇಬ್ಬರು ದಲಿತರಿದ್ದಾರೆ. ಅವ್ರ ಭಾಷೆನಲ್ಲಿ ನಾನು ಅವ್ರನ್ನೂ ಕೂಡ ನಾನು ಹಿಂದೂಗಳು ಅಂತಲೇ ಕರೆಯೋದು, ದಲಿತರು ಅಂತ ಅವ್ರನ್ನ ಕರೆಯಲ್ಲ. ಹಿಂದುಳಿದವರು, ದಲಿತರು, ಇನ್ನೊಬ್ರು ಇನ್ನೊಬ್ರು ಪ್ರಶ್ನೆ ಬೇರೆ. ಅವರೆಲ್ಲರೂ ಕೂಡ 24 ಜನ ಅರ್ಚಕರು ಕೂಡ ಹಿಂದೂಗಳೇ ಆಗಿದ್ದಾರೆ ಅನ್ನೋದನ್ನ ಪ್ರಪಂಚದ ಹಿಂದೂಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ದೆಹಲಿಗೆ ಹೋಗಿದ್ರೆ ಅಮಿತ್ ಶಾ ಭೇಟಿ ಅದೇ ಭೇಟಿಯ ಫಲಪ್ರದ ಆಗಿದೆಯಾ ಏನು?
ಫಲಪ್ರದ ಆಗಿದೆ. Karnataka ರಾಜ್ಯದಲ್ಲಿ ರಾಜಕೀಯ ಪರಿಸ್ಥಿತಿಗಳನ್ನು ಮಾನ್ಯ ಅಮಿತ್ ಶಾ ಅವರ ಗಮನಕ್ಕೆ ತಂದಿದ್ದೀನಿ, ಮಾನ್ಯ ಅರುಣ್ ಸಿಂಗ್ ಅವರ ಗಮನಕ್ಕೂ ತಂದಿದ್ದೇನೆ. ರಾಜ್ಯದಲ್ಲಿ 28 ಸ್ಥಾನವನ್ನು ಗೆಲ್ಲೋ ದಿಕ್ಕಿನಲ್ಲಿ ನಮ್ಮ ಸಂಘಟನೆ ಶಕ್ತಿಶಾಲಿಯಾಗಿದೆ, ಕಾರ್ಯಕರ್ತರೆಲ್ಲ ತಯಾರಿದ್ದಾರೆ, ವೋಟರ್ಸು ತಯಾರಿದ್ದಾರೆ. ಸಣ್ಣ ಪುಟ್ಟ ನಾಯಕರಲ್ಲಿ ಸಣ್ಣ ಸಣ್ಣ ಗೊಂದಲಗಳಿದೆ, ಅದನ್ನು ಪರಿಹಾರ ಮಾಡಬೇಕು ಅನ್ನೋಂಥ ಭಾವನೆಗಳು ಅವ್ರ ಹತ್ರ ನಾನು ಹೇಳಿದ್ದೀನಿ, ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗ ಪರಿಹಾರ ಆಗತ್ತೆ.
ಸರ್, ತಮ್ಮ
ಮಗನಿಗೆ ಟಿಕೆಟ್ ಕೇಳಿದ್ರ ಹಾವೇರಿಲಿ?
ಕೇಳಿದ್ದೀನಿ.
ಹಾವೇರಿ ಕೇಳಿದ್ರಲ್ಲ ಸರ್, ಅದ್ರ ಬಗ್ಗೆ ಏನೋ
ಅದನ್ನ ಏನಾದರೂ ಫೈನಲ್ ಆಯ್ತಾ?
ಫೈನಲ್ ಆಗತ್ತೇನು ಏನು ನನ್ನ ಜೋಬ್ನಲ್ಲಿ ಇದೆ, ಅವ್ರ ಜೋಬಲ್ಲಿ ಇದೆ ಅಲ್ಲ.
ಚರ್ಚೆ?
ನಮ್ಮಲ್ಲಿ ಒಂದು ವ್ಯವಸ್ಥೆ ಇದೆ, ಪಾರ್ಲಿಮೆಂಟ್ರಿ ಬೋರ್ಡ್ ಇದೆ, ಚುನಾವಣಾ ಸಮಿತಿ ಇದೆ, ಅವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ನನ್ನ ಮಗನಿಗೂ ಬೇಕು ಅನ್ನೋದನ್ನು ಅಂಶವನ್ನು ನಾನು ಪ್ರಸ್ತಾಪನೂ ಮಾಡಿದ್ದೀನಿ. ಇಲ್ಲಿ ಇದರಲ್ಲೇನು ಮುಚ್ಚುಮರೆ ಇಲ್ಲ. ಅವ್ರು ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾವು ಬದ್ಧ. ನನ್ನ ಮಗನಿಗೆ ಕೊಟ್ಟರೆ ಅವ್ರಿಗೆ ಗೆಲ್ಲಿಸ್ತೀವಿ, ಇನ್ಯಾರು ಕೊಟ್ಟರು ಕೂಡ ಅವ್ರಿಗೆ ಗೆಲ್ಸಕ್ಕೆ ಬಿಡು. ಒಟ್ಟಾರೆ BJP ಗೆಲ್ಲಿಸ್ತೀವಿ, ಮೋದಿನ ಪ್ರಧಾನಮಂತ್ರಿ ಮಾಡ್ತೀವಿ.
ಏನ್ ಸರ್ ರಾಜಕೀಯ ಪರಿಸ್ಥಿತಿ, ರಾಜ್ಯ ಪರಿಸ್ಥಿತಿ ಅಂದ್ರೆ ಏನು?
ಈ ನೀವೆಲ್ಲ ಮಾಡ್ತಿದ್ದೀರಲ್ಲ, ಇಲ್ಲಿ ಹೋಗ್ತಿದ್ದಂಗೆ ಅದು ರಾಜಕೀಯ ಶುರು ಮಾಡ್ತೀರಿ.
ಅಂದ್ರೆ ಕಾಂಗ್ರೆಸ್ ಪರಿಸ್ಥಿತಿನ ಬಿಜೆಪಿ ಪರಿಸ್ಥಿತಿ?
ನಮ್ಮ ಪರಿಸ್ಥಿತಿ ಹೆಂಗಿದೆ ರೀ? ಈ ಕ್ಲಾಸ್ ಆಗಿದೆ. ಮತ್ತೆ ನಾವು ಮೂರು ಮೂರು ಜನ
ಅಲ್ಲ, ಅಮಿತ್ ಶಾ ಅವರಿಗೆ ಹೇಳುವಂಥದ್ದು ಯಾವುದು?
ಅಲ್ಲ, ಅಮಿತ್ ಶಾ ಅವ್ರಿಗೆ ಹೇಳಂತದ್ದು ಏನಿತ್ತು ಅಂತ ಸರ್?
ಬೇರೆಯವರ ರಾಜಕೀಯ ಪರಿಸ್ಥಿತಿ ಅಮಿತ್ ಶಾ ಅವರಿಗೆ ಹೇಳುವಂಥದ್ದು ಏನಿದೆ?
ಬೇಕಾದಷ್ಟೇ ಅವ್ರಿಗೂ ಗೊತ್ತಿದೆ. ನ್ಯಾಷನಲ್ ಲೀಡರ್ ಅವರು, ಕಾಂಗ್ರೆಸ್ಸಿನ ಈಗಿನ ದುಸ್ಥಿತಿ ಅವ್ರಿಗೆ ಗೊತ್ತಿದೆ, ಗೊತ್ತಿಲ್ಲ ಅನ್ನೋಂಥ ಪರಿಸ್ಥಿತಿ ಇಲ್ಲ. ಹಿಜಾಬ್ ಬಗ್ಗೆ ಇನ್ನು ಮುಂದೆ ಹಿಜಾಬ್ ಇಲ್ಲ, ಮಾರನೇ ಯೂಟರ್, ನಾನು ಅದನ್ನು ಹೇಳೇ ಇಲ್ಲ, ನಾನು ಹಂಗೆ ಹೇಳಿದ್ದೆ ಹಿಂಗೆ ಹೇಳಿದ್ದೆ, ಆಯಿತಾ? ಮೂರು ಮೂರು ಜನ DCMಗಳು ಯಾಕೆ ಬೇಕು? ನಮ್ಮ ಕಾಲದಲ್ಲೂ ಇತ್ತು ಮೂರು DCM. ಒಬ್ಬ ಮುಖ್ಯಮಂತ್ರಿಯ ವಿರುದ್ಧವಾಗಿ ಅಥವಾ ಉಪಮುಖ್ಯಮಂತ್ರಿ ವಿರುದ್ಧವಾಗಿ ನಾ ಇನ್ನೂ ಮೂರು ಮೂರು DCM ಅಂತ ಕೇಳಲಿಲ್ಲ. ರಾಜಕೀಯದಲ್ಲಿ ಆಡಳಿತಕ್ಕೆ ಒಳ್ಳೇದಾಗಲಿ ಅನ್ನೋಂಥ ಲೆಕ್ಕದಲ್ಲಿ ನಾವು ಮಾಡಿದ್ವಿ ವಿನಃ ನಮ್ಮಲ್ಲಿ ಯಾರಂದ್ರೆ ಈ ಗೊಂದಲ ಇರಲ್ಲ. 2 3 DCM ಮಾಡಿದಾಗ ಯಾಕೆ 3 DCM ಮಾಡಿದ್ರಿ? ನಮ್ಮ ಪಕ್ಷದಲ್ಲಿರೋರು ಯಾರೂ ಕೇಳಲಿಲ್ಲ, ರಾಜ್ಯ ಜನನೂ ಕೇಳಲಿಲ್ಲ. ಆದರೆ ಇಲ್ಲ ಯಾಕೆ ಶುರು ಆಯಿತು? ಅವರ DCM CM ಅವರಲ್ಲೇನಂತ ಗೊಂದಲ. Karnataka ರಾಜ್ಯದಲ್ಲಿ ಆಡಳಿತ ಸಂಪೂರ್ಣ ವಿಫಲವಾಗಿದೆ.
ಕಾಂಗ್ರೆಸ್ನ ಗಲಾಟೆ
ಬಿಜೆಪಿಯಲ್ಲಿ ಇರುವಂಥ ಗೊಂದಲದ ಬಗ್ಗೆ ಏನಾದರೂ ಹೇಳಿದ್ರೆ?
ನಿಮ್ಮಲ್ಲಿ 6 ಸ್ಥಾನ ಖಾಲಿ ಇದ್ರು ಮಾಡಿ ಅಂತ
ಈಗ ವಿರೋಧ ಪಕ್ಷ ನಾಯಕರ ಬಗ್ಗೆ, ಅಧ್ಯಕ್ಷರ ಬಗ್ಗೆ ಕೆಲವೊಂದು ಭಿನ್ನಾಭಿಪ್ರಾಯಗಳು
ಹೇಳಿದ್ನಲ್ಲಪ್ಪ ನಾನು ನೋಡಿ, ನಾನು ಡೀಟೈಲ್ ಯಾವ ವಿರೋಧ ಪಕ್ಷ ನಾಯಕರ ಬಗ್ಗೆ ಭಿನ್ನಾಭಿಪ್ರಾಯ ಇಲ್ಲ, ಯಾವ ಅಧ್ಯಕ್ಷರ ಬಗ್ಗೆನೂ ಭಿನ್ನಾಭಿಪ್ರಾಯ ಇಲ್ಲ.
ಮಂತ್ರಿ ಸ್ಥಾನ ಇದ್ರು 1.5 ವರ್ಷ.
ಒಂದೆರಡು ಸಣ್ಣ ಪುಟ್ಟ ಸಮಸ್ಯೆಗಳಿದೆ, ಅದನ್ನು ಅವ್ರ ಹತ್ರ ಹೇಳಿ ಬಂದಿರಿ, ನಿಮ್ಮ ಹತ್ರ ಹೇಳೋಂಥ ಅವಶ್ಯಕತೆ ಇಲ್ಲ.
ಸರ್, ಕಾಂಗ್ರೆಸ್ನಲ್ಲಿ ಇರುವಂತ
ಸರ್, ಈಗ ನಿಮ್ಮಲ್ಲಿ 6 ಸ್ಥಾನ ಖಾಲಿ ಇದ್ರು ಸಹ ಮಾಡಿ ಅಂತ ಕೇಳಲಿಲ್ಲ. ಅಷ್ಟೊಂದು ಬಿಜೆಪಿಲಿ ಇದಿತ್ತಲ್ವ ಸರ್
ಏನಿತ್ತು?
ಬೊಂಬಾಯಿ ಸಂಪುಟದಲ್ಲಿ
ಬೊಮ್ಮಾಯಿ ಸರ್?
ಹ್ಞೂನ್ರಿ, ಈಗ 6 ಇರುತ್ತೆ, 20 ಇರುತ್ತೆ. ಒಂದೇ ಸರಿ 34 ಜನ ಬ್ಯಾಕ್ವರ್ಡ್ ಕ್ಲಾಸ್ನವ್ರನ್ನ ಸೆಂಟ್ರಲ್ ಮಿನಿಸ್ಟ್ರು ಮಾಡಿದ್ರು. ಯಾವತ್ತಾರ ದೇಶದಲ್ಲಿ ಆಗಿತ್ತಾ? ಅದನ್ನೆಲ್ಲರಿಗೂ ಗಮನಿಸಿದ್ದೀರಾ? ಇದು ಯಾವುದೋ ಒಂದು 6 ಕಂಬಿ ಇತ್ತು ರಾಜ್ಯದಲ್ಲಿ, ಕೇಂದ್ರದಲ್ಲಿ ಹೇಳ್ತಿರೋದು ನಾನು ಬ್ಯಾಕ್ವರ್ಡ್ ಕ್ಲಾಸ್ಗೆ.
ನಮ್ಮ ಕೇಳ್ತಾರೆ ಸರ್.
ಮಾಡ್ಯಾರ ಸಿದ್ದರಾಮಯ್ಯನವರು, ಮಾಡ್ಯಾರ ಕಾಂಗ್ರೆಸ್ನವರು 34 ಯಾವತ್ತಾದರೂ? ಇದನ್ನ ನೀವು ಕೇಳಲ್ಲ. 6 ಕಮ್ಮಿ ಇತ್ತು, 6 ಕಮ್ಮಿ ಇತ್ತು, 6 ಕಮ್ಮಿ ಇತ್ತು, ಏನಾಗುತ್ತೆ? ಏನು 6 ಕಮ್ಮಿ ಇದ್ದವರು ಸರ್ಕಾರ ತಂದ್ಬಿಡ್ತಾರ?
ಸರ್ ಬೇಕು ಬೇಕು
ಸರ್, ನಿಮ್ಮವರೇ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಸರ್, ನಿಮ್ಮವರೇ ಎಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ರು
ಹೂನಣ್ಣ,
ನಿಮ್ಮವರೇ ಸರ್ ಮಾಧ್ಯಮದ ಜೊತೆ ಮಾತನಾಡೋ
ಸರ್. ಈಗ
ಹೌದಪ್ಪ, ನಾನು ಇಲ್ಲ ಅಂದಿಲ್ಲ.
ಸಂದರ್ಭದಲ್ಲಿ ಮಾಡಿ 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 ಅಂತ ಒತ್ತಾಯ ಹಾಕಿದ್ರು, ಮಾಧ್ಯಮದವ್ರು ಹಾಕಿಲ್ಲ, ನೀವು ಹೇಳಿದ್ರಿ.
ಹೌದು, ನಾನು ಮಾಡಿ ಅಂತ ಕೇಳಿದ್ದೀನಿ. ಆದ್ರೆ ಅವ್ರು ದೊಡ್ಡವ್ರು ತೀರ್ಮಾನ ಮಾಡ್ತಾರೆ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅದನ್ನು ತೀರ್ಮಾನ ಮಾಡೋದಕ್ಕೆ, ಆ ತೀರ್ಮಾನಕ್ಕೆ ಬದ್ಧವಾಗಿರೋಂಥ ಅಭ್ಯಾಸ BJPಲಿ ಇದೆ.
ಸರ್, ಈ ಕಾಂಗ್ರೆಸ್ನಲ್ಲಿರುವಂತ ಅಸಮಾಧಾನದ ಬಗ್ಗೆ Amit Shah ಅವರ ಹತ್ರ ಈಶ್ವರಪ್ಪ ಮಾತಾಡಿದ್ದಾರೆ.
ಹೌದು, ಹೇಳ್ದ ಪ್ರಯೋಜನ ನಾಡಲ್ಲಿ ನೋಡುವಂತ ಇವತ್ತೇ ಗೊತ್ತಾಗ್ಬಿಡುತ್ತೆ ರಿಸಲ್ಟು.
ಏನ್ ಪ್ರಯೋಜನ?
ಸರ್, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಏನು ಭವಿಷ್ಯ ಇಲ್ಲ ಅಂತ ಹೇಳ್ತಾರೆ ಸರ್.
ಕಾಂಗ್ರೆಸ್ ಸರ್ಕಾರ ಇದೇನ್ರಿ ರಾಜ್ಯದಲ್ಲಿ ಎಷ್ಟು ಕೊಲೆಗಳಾಗ್ತಾ ಇದೆ, ಎಷ್ಟು ಹೆಣ್ಮಕ್ಳ ಬಗ್ಗೆ ಅತ್ಯಾಚಾರ ಆಗಿದೆ, ನೈತಿಕ ಪೊಲೀಸ್ಗಿರಿ ಎಷ್ಟು ಮಟ್ಟಿಗೆ ನಡೀತಾ ಇದೆ ರಾಜ್ಯದಲ್ಲಿ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಇದಷ್ಟು ಕೂಡ ಹೇಳ್ತಾ ಹೋಗ್ಬೋದು. ಇದ್ಯಾವುದೋ ಅವ್ರಿಗೆ ಗೊತ್ತಿಲ್ಲ ಅಂತಿಲ್ಲ. ಇದಷ್ಟೂ ಕೂಡ ಬಹಿರಂಗ ಮಾಡೋ ದಿಕ್ಕಿನಲ್ಲಿ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಚರ್ಚೆ ಮಾಡಿದ್ವಿ.
ಪ್ರಶ್ನೆ ಸರ್, ಕಾಂಗ್ರೆಸ್ನಲ್ಲಿರುವಂತಹ ಅಸಮಾಧಾನ, ಶಾಸಕರ ಅಸಮಾಧಾನ ಬಗ್ಗೆ ಚರ್ಚೆ ಆದಾಗ ಅಮಿತ್ ಶಾ ಅವರು ಏನ್ ಹೇಳಿದ್ರು?
ಅವ್ರು ನೋಡೋಣ ಕೂತ್ಕೊಂಡು, ನಾನು Bengaluru ಬರ್ತಾ ಇದ್ದೀನಿ ಆದಷ್ಟು ಬೇಗ. Bengaluru ಬಂದಂಥ ಸಂದರ್ಭದಲ್ಲಿ ನಿಮ್ಮ ಎಲ್ಲರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೊಂದು ರೂಪ ತರೋಣ. 28 ಸೀಟ್ ಗೆಲ್ಲೇಬೇಕು, ಈ ಅಭಿಪ್ರಾಯ ಅಮಿತ್ ಶಾ ಅವ್ರದ್ದು, ನಮ್ಮದು ಅದೇ ಅಭಿಪ್ರಾಯ.
ಅಲ್ಲಿನ ಶಾಸಕರೇನು ನಿಮ್ಮ ಪಕ್ಷಕ್ಕೆ ಏನಾದರೂ ಬರೋ ಥರ ಏನಾದ್ರು?
ಗೊತ್ತಿಲ್ಲ, ಸುಮ್ಮನೆ ಹೇಳೇನು ಗೊತ್ತಿದ್ರೆ ಇಂತಿಂಥ ಹೆಸರು ಹೇಳ್ತಿದ್ದೆ. ಬರೋರು ಇದ್ದಾರೆ, ಮೊನ್ನೆ DK Shivakumar ಹೇಳ್ತಿದ್ರಲ್ಲ, ಒಬ್ಬನಾರ ಬಂದ?
ನಿಮ್ಮ ಸಂಪರ್ಕದಲ್ಲಿ
ಸ್ವಲ್ಪ ಕೇಳಪ್ಪ ಪೂರ, ನೀನು ಹೇಳಿದ್ದಕ್ಕೆ ಉತ್ತರ ಕೊಡ್ಬೇಕೇನ? ಹಾಂ, ನಾನು ಹೇಳಿದ್ದಕ್ಕೆ ಕೇಳು. DK Shivakumar ಏನು ಇಡೀ Karnataka ರಾಜ್ಯದಲ್ಲಿ BJP ಮುಗದೇ ಹೋಯ್ತು, ಎಲ್ಲರನ್ನೂ ತಗೊಂತಿದ್ದೀವಿ, ಕ್ಯೂ ನಿಂತಿದ್ದಾರೆ. ನಿನ್ನ ಹಣೆ ಬರಕ್ಕೆ ಒಬ್ಬರು ಬಂದರು BJPಯವರು? ನನಗೆ ಗೊತ್ತಿಲ್ಲ ಕಾಂಗ್ರೆಸ್ನವ್ರು ಯಾರು ಬರ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ದಿದ್ದದ್ದು. DK Shivakumar ನಂಗೆ ಸುಳ್ಳು ಹೇಳಲ್ಲ.
ಅಲ್ಲ ಸರ್, ಗೋವಿಂದ ಹೇಳ್ತಿರೋದು ನಿಮ್ಮ ಹತ್ರ ನಂಬರ್ಸ್ಗಳು ಜಾಸ್ತಿ ಇರುತ್ತೆ ಅಂತ.
ನನಗೆ ಗೊತ್ತಿಲ್ಲ ಅಂದಮೇಲೆ ನಿಂಗೆ ಗೊತ್ತು, ನಿನಗೆ ಗೊತ್ತೇನು ನನ್ನ ಹತ್ರ ನಂಬರ್ ಜಾಸ್ತಿ ಇದೆ ಅಂತ? ನಂಗೆ ಗೊತ್ತಿಲ್ದಿದ್ದು ನಿನ್ನ ಮನಸ್ಸಲ್ಲಿ ಇದೆಯಾ? ಗೊತ್ತಿಲ್ಲ ಅಲ್ಲಣ್ಣ, ಇದ್ದಿದ್ರೆ ಕೇಳಿ, ಟಚ್ಚಲ್ಲಿದ್ರೆ ಇಂತಿಂಥವ್ರು ಇದ್ದಾರೆ, 1 2 3 4. ನನಗೇನು ಗಂಟು ಹೋಗುತ್ತೆ ಅವ್ರ ಹೆಸರು ಹೇಳಿ ಖುಷಿ ಪಡ್ತಾರೆ ಅವರು, ನನ್ನ ಹೆಸರು ಟಿವಿಯಾಗ ಬಂತು ಅಂತ. ಸತ್ಯ ಹೇಳ್ತೀನಿ, ನನ್ನ ಜೊತೆಗಂತೂ ಯಾವ ಕಾಂಗ್ರೆಸ್ಸಿನ MLA ಅವರು ಲಿಂಕಲ್ಲಿ ಇಲ್ಲ.
ಆ ಥರ ಒಂದು ಪ್ರಯತ್ನ ನಡೀತಾ ಇದೆ ಸರ್ ಬಿಜೆಪಿ.
ನನಗೆ ಗೊತ್ತಿಲ್ಲರಿ ಅಂದಮೇಲೆ ಮತ್ತೆ ಕೇಳ್ತೀಯಲ್ಲ ನೀನು. ಈಗ ಇವತ್ತು ರಾಜೀನಾಮೆ ಕೊಟ್ಟು ನಿಮ್ಮ TV ಆಫೀಸಿಗೆ BJP ಸೇರ್ತೀಯಾ? ನಿಂಗೆ ಗೊತ್ತಾ?
ಬೇರೆ ಚಾನಲ್ ಬರ್ತಾರೆ ಸರ್, ಬೇರೆ ಚಾನಲ್ ಬರ್ತಾರೆ.
ಓ, ಅದೊಂಥರ ಪಕ್ಷಾಂತರ. Yes sir.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.